ಹೆಬ್ರಿಯ ಪ್ರತಿಷ್ಠಿತ ಅಮೃತ ಭಾರತಿ ವಿದ್ಯಾಸಂಸ್ಥೆಗಳ ವಾರ್ಷಿಕೋತ್ಸವವು ಡಿಸೆಂಬರ್ 14ರಂದು ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಲ್ಪಟ್ಟಿತು.
ಅಧ್ಯಕ್ಷತೆಯನ್ನು ವಹಿಸಿದ್ದ ಅಮೃತ ಭಾರತಿ ಟ್ರಸ್ಟ್ನ ಅಧ್ಯಕ್ಷರಾದ ಸಿಎ ಎಂ ರವಿರಾವ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಅಂತ ಹೇಳಿದ್ರೆ ನನ್ನ ಶಾಲೆಯ ಮಕ್ಕಳು, ಪೋಷಕರು, ಹಿತೈಷಿಗಳು, ಬೋಧಕರು, ಬೋಧಕೇತರ ಸಿಬ್ಬಂದಿಗಳು. ನಮ್ಮ ಇದು ಅಮೃತ ಭಾರತಿ ಪರಿವಾರ ಅನ್ನುವಂಥದ್ದು ದೊಡ್ಡ ಸಂಸಾರವಾಗಿ ಚೆನ್ನಾಗಿ ಬೆಳೀತಾ ಇದೆ. ಇದಕ್ಕೆ ನಿಮ್ಮೆಲ್ಲ ಸಹಕಾರ ಎಲ್ಲವೂ ನಮಗೆ ಸಿಕ್ಕಿದೆ. ನಮ್ಮ ಸಂಸ್ಕಾರ, ಸೇವೆ, ದೇಶಾಭಿಮಾನ ಎಂಬ ಧ್ಯೇಯದಂತೆ ನಾವು ಈ ಟ್ರಸ್ಟನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ನನ್ನ ಏನು ಎಲ್ಲ ವಿಶ್ವಸ್ತರು ಯಾರಿದ್ದಾರೆ, ಇವರೆಲ್ಲರೂ ನನ್ನೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ದುಡಿತಾ ಇದ್ದಾರೆ. ಅವರನ್ನೆಲ್ಲವೂ ಈ ಸಂದರ್ಭದಲ್ಲಿ ನಾವು ಅವರನ್ನು ನೆನೆಸ್ಕೊಳ್ಬೇಕಾಗ್ತದೆ. ಈ ಇಷ್ಟು ನಾವು ಏನು ಮಾಡಿದ್ದೇವೆ, ಈ ಕಟ್ಟಡ ಇರ್ಬೋದು ಅಥವಾ ಈ ಸಂಸ್ಕಾರ ಇರ್ಬೋದು ಅಥವಾ ಈ ನನ್ನ ಬೋಧಕ ಬೋಧಕಿಯರ ಸಿಬ್ಬಂದಿಗಳಿರ್ಬೋದು, ಇವರನ್ನೆಲ್ಲ ಮಾಡಲಿಕ್ಕೆ ನನಗೆ ಎಲ್ಲ ಸಹಾಯಹಸ್ತವನ್ನು ಕೊಟ್ಟಂತಹ ಎಲ್ಲ ಗಣ್ಯರಿಗೂ ಅವರಿಗೆಲ್ಲರಿಗೂ ನಾವು ಆಭಾರಿಗಳಾಗಿದ್ದೇವೆ. ಹೇಗೆ ಒಂದು ಮಗುವನ್ನು ಬೆಳವಣಿಗೆಯನ್ನು ಪೋಷಕರು ನೋಡಿದಂತೆ ನೀವೆಲ್ಲರೂ ನಮ್ಮ ಸಮಾಜಮುಖಿ ಕಾರ್ಯವನ್ನು ನೋಡಿದ್ದೀರಿ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕಾಪು ಕ್ಷೇತ್ರದ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿಯವರು ಮಾತುಗಳನ್ನಾಡಿದರು.
ಶಿವಮುಖನನ್ನಾಗಿ ಮಾಡಬೇಕು, ಅಧೋಮುಖನನ್ನ ಊರ್ಧ್ವಮುಖನನ್ನಾಗಿ ಮಾಡಬೇಕು, ಅಲ್ಪ ಮಾನವತ್ವದಿಂದ ವಿಶ್ವಮಾನವತ್ವಕ್ಕೆ ಎತ್ತರಿಸಬೇಕು, ಬಿತ್ತರಿಸಬೇಕು ಅನ್ನೋ ಚಿಂತನೆ ಇಟ್ಟುಕೊಂಡು ಕಟ್ಟಿಕೊಂಡಂತ ನಮ್ಮ ಶೈಕ್ಷಣಿಕವಾದಂಥ ಒಂದು ವ್ಯವಸ್ಥೆ. ಹಾಗಾಗಿ ಒಂದು ಶಾಲೆ ಅಂತ ಹೇಳಿದ್ರೆ ಅದು ಅರಿವಿನ ಅರಮನೆ ಹೆಬ್ಬಾಗಿಲು, ಲೋಕ ಕಲ್ಯಾಣಕ್ಕಾಗಿ ತೆರೆದಿಟ್ಟ ವಿಚಾರದ ಅಮೃತಕುಂಭ ಅಂತ ಭಾವಿಸ್ತೇನೆ. ನಾವೆಲ್ಲ ಕೇಳಿದ್ದೀವಿ, ಹೆತ್ತ ತಾಯಿಗೆ ನಮನ, ಹೊತ್ತ ಎಳೆಗೆ ನಮನ, ತುತ್ತಿಟ್ಟ ಬಂಧು ಬಳಗಕ್ಕೆ ನಮನ, ಕಲಿತ ಶಾಲೆಗೆ ನಮನ, ತಿದ್ದಿ ತೀರಿದ ಗುರುಗಳೇ ನಮನ ಅಂತ ಎನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾ ನಮ್ಮ ಬಾಲ್ಯವನ್ನು ಕಳೆದುಕೊಂಡಂಥವ್ರು ನಾವು. ಬರ್ತಾ ಅದ್ಭುತವಾದಂಥ ಮಕ್ಕಳ ಪ್ರದರ್ಶನ ನೋಡ್ತಾ ಇದ್ದೆ ನಾನು. ನನ್ನ ಬಾಲ್ಯದ ನೆನಪುಗಳ ಪುಟ್ಟ ಜಾತ್ರೆ ಅಂತ ಭಾವಿಸ್ತೇನೆ. ಸರಿದು ಹೋದ ನಿನ್ನೆಗಳ ನೆನಪು ಚಿತ್ತ ಭಿತ್ತಿಯಲ್ಲಿ ಚಿತ್ತ ಚಿತ್ತಾರಗಳ ವರ್ಣರಂಜಿತ ಮೆರವಣಿಗೆ ಸಾಕ್ತಾ ಅಂತೆ. ಈ ನಿಟ್ಟಿನಲ್ಲಿ ಆದಿಕವಿ ಪಂಪ ಒಂದ್ ಕಡೆ ಹೇಳ್ತಾನೆ, ಅರಿವಂ ಪಸರಿಸುವುದೇ ಧರ್ಮಂ, ಅದ ತಡೆಯುವುದೇ ಅಧರ್ಮಂ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಹಾಗಾಗಿ ಆ 18 ವರ್ಷಗಳ ಹಿಂದೆ ಒಂದು ಸಂಕಲ್ಪ ಮಾಡಿದ್ರಲ್ಲ, ಈ ಸಮಾಜದ ಕಟ್ಟ ಕಡೆಯ ಮಗು ಅಕ್ಷರ ಪ್ರಪಂಚಕ್ಕೆ ತೆರೆದುಕೊಳ್ಬೇಕು, ಒಂದಷ್ಟು ಸಂಸ್ಕಾರ ಮತಿಗಳ ಇಡಿಗಂಟನ್ನು ಈ ಸಮಾಜಕ್ಕೆ ಅರ್ಪಿಸಬೇಕು ಅನ್ನುವಂಥ ಆ ಚಿಂತನೆ ಮೂಡಿದ ಶುಭಗಳಿಗೆ ಇದೆಯಲ್ಲ, ಅದು ಬಹುಶಃ ಒಂದು ರಥದ ಹಾಗೆ ಇಲ್ಲಿ ನಡ್ಕೊಂಡು ಬಂತಲ್ಲ, ಅದು ನಮ್ಮೆಲ್ಲರ ಹೆಗ್ಗಳಿಕೆ ಪಾತ್ರವಾಗಿದೆ ಅಂತ ಭಾವಿಸ್ತೇನೆ.
ಟ್ರಸ್ಟ್ನ ಕಾರ್ಯದರ್ಶಿ ಗುರುದಾಸ್ ಶೆಣೈ ಪ್ರಾಸ್ತಾವಿಕದೊಂದಿಗೆ ಸ್ವಾಗತಿಸಿದರು.
ಅಮೃತ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ವಾರ್ಷಿಕೋತ್ಸವಕ್ಕೆ ತಮಗೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಕಳೆದ ವರ್ಷ ಡಿಸೆಂಬರ್ 24ರಂದು ನಡೆದ ಹೊನಲು ಬೆಳಕಿನ ಅಮೃತ ವೈಭವ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ ಅಂತ ನಾನು ಅಂದ್ಕೊಳ್ತೇನೆ. ಆದರೆ ಈ ವರ್ಷ ನಾವು ನಮ್ಮ ಮೂರು ಶಿಕ್ಷಣ ಸಂಸ್ಥೆಗಳ ವಾರ್ಷಿಕೋತ್ಸವವನ್ನು ಇವತ್ತು ಒಂದೇ ದಿನ ಒಟ್ಟಾಗಿ ಆಚರಿಸ್ತಾ ಇದ್ದೇವೆ. ಕಳೆದ 18 ವರ್ಷಗಳಿಂದ ಅಮೃತ ಭಾರತಿ ಹೆಬ್ರಿ ಪರಿಸರದಲ್ಲಿ ಸತತವಾಗಿ ವಿದ್ಯಾರ್ಥಿಗಳಿಗೆ ಸಂಸ್ಕಾರದ ಶಿಕ್ಷಣವನ್ನು, ಜೊತೆಯಲ್ಲಿ ದೇಶಪ್ರೇಮವನ್ನು ಅರಳಿಸುವ ಶಿಕ್ಷಣವನ್ನು ಕೊಡುತ್ತಾ ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡುವಂತಹ ಕಾರ್ಯವನ್ನು ಮಾಡುತ್ತಾ ಇದೆ. 2006ರಲ್ಲಿ ಹೆಬ್ರಿಯ ಹಳೆ ಅಂಚೆ ಕಚೇರಿಯಲ್ಲಿ ಕೇವಲ 22 ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡಂತಹ ನಮ್ಮ ಸಂಸ್ಥೆ ಇವತ್ತು ಮಿಥಿಲಾ ನಗರದ ಈ 30 ಎಕರೆ ವಿಸ್ತೀರ್ಣದ ಹಸಿರಿನಿಂದ ಆವೃತವಾದಂತಹ ಪ್ರದೇಶದಲ್ಲಿ 2500ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳನ್ನು ಒಳಗೊಂಡು ಈ ಎತ್ತರಕ್ಕೆ ಬೆಳೆದು ನಿಂತಿದೆ.
ಕಾರ್ಯಕ್ರಮದಲ್ಲಿ ಸ್ಥಾಪಕಾಧ್ಯಕ್ಷರಾದ ಎಚ್ ಸತೀಶ್ ಪೈ, ಪಿಆರ್ಎನ್ ಅಮೃತ ಭಾರತಿ ಪಿಯು ಕಾಲೇಜಿನ ಅಧ್ಯಕ್ಷರಾದ ಎಚ್ ರಾಜೇಶ್ ನಾಯಕ್, ಅಮೃತ ಭಾರತಿ ವಿದ್ಯಾಲಯದ ಅಧ್ಯಕ್ಷರಾದ ಬಿ ಶೈಲೇಶ್ ಕಿಣಿ, ಉದ್ಯಮಿಗಳಾದ ಯೋಗೀಶ್ ಭಟ್, ಬಾಲಕೃಷ್ಣ ಮಲ್ಯ, ವಿಜಯಕುಮಾರ್ ಶೆಟ್ಟಿ, ಪ್ರಾಂಶುಪಾಲರಾದ ಅಮರೇಶ ಹೆಗ್ಡೆ, ಅರುಣ್, ಮುಖ್ಯ ಶಿಕ್ಷಕರಾದ ಅನಿತಾ ಮಾತಾಜಿ, ಅಪರ್ಣ ಮಾತಾಜಿ, ಶಕುಂತಳಾ ಮಾತಾಜಿ, ವಿದ್ಯಾರ್ಥಿ ಮುಖಂಡರಾದ ಪದ್ಮಶ್ರೀ, ಶ್ರೀರಾಮ ಬಡಾಜೆ, ರಚಿತಾ ಮಂಜ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಪನ್ನಗೊಂಡಿತು.